Hi friends, welcome to Surya Kannada vlogs. ಇವತ್ತು ಹೀರೆಕಾಯಿ ಚಟ್ನಿ ಮತ್ತು ಹೀರೆಕಾಯಿ ರೊಟ್ಟಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹೀರೆಕಾಯಿ ಚಟ್ನಿ ಮಾಡೋದಕ್ಕೆ ಹೀರೆಕಾಯಿನ ಈ ಥರ ಮೇಲ್ಗಡೆ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಇದು ರೊಟ್ಟಿಗೆ. ಈ ಥರ ಸಿಪ್ಪೆನ ಹುರಿದಿಟ್ಕೊಂಡಿದ್ದೀನಿ, ಇದು ಚಟ್ನಿಗೆ. ಹೀರೆಕಾಯಿ ಸಿಪ್ಪೆನ ಸಿಪ್ಪೆ ತೆಗೆದು ಇದನ್ನು ಹುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಪುಟಾಣಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಬರೋಣ ಬನ್ನಿ. ರುಬ್ಬಿದ್ದಾಗಿದೆ, ಚಟ್ನಿ ರೆಡಿ. ಇದನ್ನು ಸೈಡ್ಗೆ ಎತ್ತಿಟ್ಟು ರೊಟ್ಟಿ ಮಾಡೋಣ. ಹೀರೆಕಾಯಿನ ತುರ್ಕೋಬೇಕು. ಹೀರೆಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಒಂದು ಕಪ್ಪು ಗೋಧಿ ಹಿಟ್ಟು, ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ರೊಟ್ಟಿನ ಬಳಿಯೋ ಥರ ಈ ಅದಕ್ಕೆ ಕಲಸಿಟ್ಕೊಳ್ಳಿ. ಹೆಂಚು ಮೊದಲೇ ಕಾಯಕ್ಕೆ ಇಟ್ಟಿದ್ದೆ, ಹೆಂಚು ಕಾದಿದೆ. ಇವಾಗ ರೊಟ್ಟಿ ಹಾಕೋಣ. ನಾನು ಕಲ್ಲು ತುಂಬ ಹಾಕ್ತೀನಿ, ಕಲ್ಲು ಹಾಳಾಗಲ್ಲ ಈ ಥರ ಹಾಕಿದ್ರೆ. ಗ್ರೀನ್ ಕಲರ್ ರೊಟ್ಟಿ ಸಖತ್ತಾಗಿರುತ್ತೆ. ಇದು ಚೆನ್ನಾಗಿ ಒಂದು ಕಡೆ ರೋಸ್ಟ್ ಆಗಲಿ. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ರೋಸ್ಟ್ ಆಗಕ್ಕೆ ಬಿಡೋಣ. ನೋಡಿ, ಸೈಡಲ್ಲೆಲ್ಲ ಬಿಟ್ಟಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ ಇದು. ಇನ್ನೊಂದು ಕಡೆ ಚೆನ್ನಾಗಿ ರೋಸ್ಟ್ ಮಾಡಿ.
ಬಿಸಿ ಬಿಸಿ ಹೀರೆಕಾಯಿ ರೊಟ್ಟಿ. ಹೀರೆಕಾಯಿ ತಿನ್ನಲ್ಲ ಅನ್ನೋರು ಇಷ್ಟಪಟ್ಕೊಂಡು ತಿಂತಾರೆ. ನಿಮ್ಮ ಮನೇಲೂ ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಿಸಿ ಬಿಸಿ ಹೀರೆಕಾಯಿ ರೊಟ್ಟಿ ಚಟ್ನಿ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ friends. Thank you for watching.